Hi friends,
Hi friends, welcome to Sahana Kairuchi. Chana masala ಯಾವ ಥರ ಮಾಡೋದು ಅಂತ ನೋಡ್ಕೊಂಬರೋಣ ಬರ್ರಿ. ಫ್ರೆಂಡ್ಸ್ ನೋಡ್ರಿ, ನಾನು ನಿನ್ನೆ ರಾತ್ರಿನ ಹಾಕಿದ್ದೆ ನೆನೆಕಕ್ಕ, ಇವತ್ತು ಮಾಡಾಕತ್ತೆ ನೋಡ್ರಿ. ಶಿಮು, ಈ ನೋಡಿ ಇವನು ಒಂದು ಸೀಟಿ ಮಾಡಿಸ್ಕೊಂಡು ನಾವೀಗ ಒಂದು ಸೀಟಿ ಮಾಡಿಸ್ಕೊಂಬಿಟ್ಟೆ ಅಂದ್ರೆ ಮಸ್ತ್ ಆಕೈತಲ್ಲೇ.
ಹಾಂ. ನೋಡ್ರಿ ಫ್ರೆಂಡ್ಸ್, ಇದ್ರೊಳಗೆ ನಾ ಹಾಕೊಂಡೇವ್ರಿ, ಮತ್ತೇನೇನು ಹಾಕೋತ ನೋಡ್ರಿ ಬರ್ರಿ.
ನಕೋ ಚುಪ್ತ ಚಲೋ ಕರ್. ಏನು ನೋಡಿ ಶಿಮ್ಮು, ಈಗ ಕುದಿಯಾಕ ಇಡಬೇಕಾದ್ರೆ ಇದನ್ನು ಹಾಕೊಂಬಿಡೋಣ. ಪಲಾವ್ ಎಲೆ ಎರಡು ಎರಡು ಅಡವಿ ಏಲಕ್ಕಿ, ಎರಡು ಹಸಿರು ಏಲಕ್ಕಿ, ಒಂದು ನಾಲ್ಕು ಲವಂಗ ಈಗ ಹಾಕೊಂಡು ಶಿಮ್ಮು ನೀರು ಹಾಕಿ ಇಟ್ಬಿಡೋಣ ಕುದಿಯಾಕ ಬಂತ.
ನೋಡ್ರಿ, ನಾವು ಇದ್ರೊಳಗೆ ನೀರು ಹಾಕೊಳ್ಳೋಣ. ಈಗ ನಾವು ಇದಕ್ಕೆ ಕುದಾಕಿಟ್ಟೋನು. ಇದ್ರೊಳಗೆ ನಾವು ರುಚಿಗೆ ತಕ್ಕನಷ್ಟು ಉಪ್ಪು ಹಾಕೋಣ.
ಉಪ್ಪು ಹಾಕೊಂಬಿಡೋಣ ಶಿಮ್ಮು. ಶಿಮ್ಮು, ಈಗ ನೋಡಿ ಇದನ್ನ ದಕ್ಕನ್ ಹಾಕೊಂಡು ಒಂದು ಎರಡು ಸೀಟಿ ಹೊಡ್ಸ್ಕೊಂಬಿಡೋಣ ಇದನ್ನ.
ಹಾಂ. ಹ್ಞೂ.
ಶಿಮ್ಮು, ಈಗ ಎರಡು ಸೀಟಿ ಮಾಡಿಸ್ಕೊಳ್ಳೋಣ ಇದನ್ನ ಈಗ.
ಹ್ಞೂ. ಹಾಂ ಹಾಂ.
ನಾಲ್ಕು ಉಳ್ಳಾಗಡ್ಡಿ ತೊಗೊಂಡು ಈ ಥರ ಕಟ್ ಮಾಡೇನಿ ನೋಡಿ ನಾನು.
ಹ್ಞೂ.
ಹಾಂ, ಒಂದು 7 ಅಂತ 8 ಟಮಾಟಿ ಈ ಥರ ಮಾಡ್ಕೊಂಡೇನಿ.
ಹಾಂ.
ಇವನ್ನ ಎರಡು ಕೂಡಿ ಈಗ ಮಿಕ್ಸಿ ಒಳಗೆ ಹಾಕೊಂಬಿಡೋಣ.
ನೋಡ್ರಿ, ನಾವು ಉಳ್ಳಾಗಡ್ಡಿ ಪೇಸ್ಟ್ ಮಾಡ್ಕೊಂಡೀವ್ರಿ. ನೋಡ್ರಿ ಹೆಂಗಾಗೈತಿ.
ಶಿಮ್ಮು, ಈಗ ನೋಡ ಮಿಕ್ಸಿ ಜಾರಿಗೆ ನಾನು ಇವು ಟಮಾಟಿನ ಹಾಕೊಂಡು ಹರ್ಕೊಂಡ್ಬಿಡ್ತೇನೆ.
ಹಾಂ.
ಉಳ್ಳಾಗಡ್ಡಿ ಏನು ಹರ್ಕೊಂಡಿದ್ದಲ್ಲ ಅದ ಜಾರಿಗೆ ಹಾಕೊಂಡು ಈಗ ಹರ್ಕೊಂಡ್ಬಿಡ್ತೇನೆ ನೋಡಿ, ಇದೊಂದಿಷ್ಟು ಪೇಸ್ಟ್ ಮಾಡ್ಕೊಂಡ್ಬಿಡ್ತೇನೆ.
ಹಾಂ ಹಾಂ.
ಶಿಮ್ಮು, ಈ ಟಮಾಟೆ ನೋಡಿಲ್ಲ ಹರ್ಕೊಂಡ್ಬಿಟ್ಟೆ ನಾನು.
ಹಾಂ
ಶಿಮ್ಮು, ಇದು ನೋಡು ಉಳ್ಳಾಗಡ್ಡಿ ಪೇಸ್ಟ್, ಇದು ಟಮಾಟಿ ಪೇಸ್ಟ್.
ಹಾಂ. ಹಾಂ. ಹಾಂ.
ಈಗ ನೋಡೋಣ ಬಾ, ಅದನ್ನು ಸಿಟಿ ಮಾಡಿಸಿದ್ವಲ್ಲ ಅದನ್ನ ನೋಡೋಣ ಬಾ ಈಗ.
ಹಾಂ.
ಶಿಮ್ಮು, ಈಗ ನೋಡಿ ನಮ್ಮ ಚೆನ್ನಾಗಿ ಎಷ್ಟು ಹಣ್ಣ ಕುದ್ಬಿಟ್ಟು ಹೌದ ನೋಡಿ ಹೆಂಗೆ ಹಣ್ಣು ಹಣ್ಣಾಗ್ಯಾವ,
ಹ್ಞೂ. ಮಸ್ತಾಗ್ಯಾವ ನೋಡ.
ಹೌದಿಲ್ಲ?
ಹ್ಞೂ.
ಈಗ ಇದು ಮಸಾಲೆ ತಕೊಂಬಿಡೋಣ ಈಗ.
ಹ್ಞೂ.
ಇದು ಮಸಾಲೆ ಬಸ ಹಾಕಿದೆ. ಶಿಮ್ಮು, ನಾ ಒಂದು ಬಾಳ್ಗಿ ಬಿಸಿ ಮಾಡಾಕಿರ್ತೇನೆ.
ಹಾಂ. ಹ್ಞೂ.
ಅದ್ರೊಳಗೆ ಒಂದು 3ರಿಂದ 4 ಸ್ಪೂನ್ ಎಣ್ಣೆ ಹಾಕೊಂಡ್ಬಿಡೋಣ.
ಹಾಂ.
2 ಪಲಾವ್ ಎಲೆ, ಇದು ದಾಲ್ಚೀನಿ, ಇದು ಅಡವಿ ಏಲಕ್ಕಿ, ಹಸಿರು ಏಲಕ್ಕಿ 2, ಇದು ಜಾವಿತ್ರಿ, ಇದು ಲವಂಗ, ಒಂದು 4 ಕರಿಮೆಣಸು, ಕಾಳು ಮೆಣಸು.
ಹ್ಞೂ. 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 ಲವಂಗ, ಹ್ಞೂ. ಕಾಳು ಮೆಣಸು ತಗೊಂತಾ
ಕಾಳು ಮೆಣಸು 2 4.
ಹ್ಞೂ. ಎಲ್ಲ ಇದ್ರೊಳಗೆ ಹಾಕೊಂಡ್ಬಿಡೋಣಂತ.
ಶಿಮ್ಮು, ಈಗ ಎಣ್ಣೆ ಬಿಸಿ ಮಾಡೈತಿ.
ಹಾಂ. ಹ್ಞೂ.
ಈಗೆಲ್ಲ ಮಸಾಲೆ ಹಾಕೊಂಬಿಡೋಣ ಇದ್ರೊಳಗೆ.
ಈಗ ನಾವು ಇದಕ್ಕೆ ಮಿಕ್ಸ್ ಮಾಡ್ಕೊಳ್ಳೋಣ ಫ್ರೆಂಡ್ಸ್.
ಅದ್ರಕ್ ಲಸುನ್ ಪೇಸ್ಟ್ ಹಾಕೊಂಡಿದ್ರೊಳಗೆ ಅಳ್ಳ ಬೆಳ್ಳುಳ್ಳಿ ಪೇಸ್ಟ್ ಆಯ್ತು.
ಅಲ್ಲ ಬೆಳ್ಳುಳ್ಳಿ ಪೇಸ್ಟ್. ಹಾಂ, ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಳ್ಳೋಣ ಒಂದು ಚಮಚೆ.
ಒಂದು ಚಮಚ ಅಳ್ಳ ಬೆಳ್ಳುಳ್ಳಿ ಪೇಸ್ಟ್.
ಹಾಂ ಹಾಂ, ಅದನ್ನು ಎಣ್ಣೆ ಒಳಗೆ ಫ್ರೈ ಮಾಡ್ಕೊಂಬಿಡೋಣ.
ಇನ್ನೊಂದು ಮತ್ತೇನು ಹಾಕೊಳ್ಳೋದು ಇದ್ರೊಳಗೆ?
ಧನಿಯಾ ಪುಡಿ ಹಾಕೊಳ್ಳೋಣ ಒಂದು ಅರ್ಧ ಚಮಚೆ ಧನಿಯಾ ಪುಡಿ.
ಮತ್ತು
ಮತ್ತು ಸ್ವಲ್ಪ ಅಜ್ವಾಯಿನ.
ಅಜ್ವೈನ್.
ಅಜ್ವಾಯಿನ ಹಾಕೊಳ್ಳೋಣ. ಅದು ಎಣ್ಣೆ ಒಳಗೆ ಸ್ವಲ್ಪ ಫ್ರೈ ಮಾಡ್ಕೊಂಬಿಡೋಣ.
ಮತ್ತೇನು ಹಾಕೊಳ್ಳೋದು ಇದ್ರೊಳಗೆ?
ಇದು ಹಿಂಗಿದು ಹಿಂಗೆ ಹಾಕೊಂಬಿಡೋಣ ಸ್ವಲ್ಪ.
ಹಿಂಗೆ ಹಾಕೊಂಡಾರಿ ಮತ್ತು ಇದ್ರೊಳಗೆ.
ಹಿಂಗೆ ಹಾಕೊಂಬಿಡೋಣ, ಮಿಕ್ಸ್ ಮಾಡ್ಕೊಂಬಿಡೋಣ.
ಮತ್ತು ಈಗ ಮಿಕ್ಸ್ ಮಾಡ್ಕೊಳ್ಳೋಣ.
ಶಿಮ್ಮ, ಈಗ ನೋಡ ಅರ್ದು ಇಟ್ಕೊಂಡಿದ್ದು ಉಳ್ಳಾಗಡ್ಡಿ ಹಾಕೊಂಬಿಡೋಣ.
ಹ್ಞೂ ಹ್ಞೂ
ಹಾಕೊಂಡು ಎಣ್ಣೆ ಒಳಗೆ ಚಲೋ ಹೊತ್ನ್ಯಾಗ ಫ್ರೈ ಮಾಡ್ಕೊಳ್ಳೋಣ, ಹಸಿ ವಾಸನೆ ಹೋಗೋ ಮಟಾನ.
ಹ್ಞೂ ಮತ್ತು ಅದಿ ಉಳ್ಳಾಗಡ್ಡಿ ಪೇಸ್ಟ್.
ಹಾಂ, ಉಳ್ಳಾಗಡ್ಡಿ ಪೇಸ್ಟ್ ಇದೆ. ಈಗ ಸ್ವಲ್ಪ ಹಸಿ ವಾಸನೆ ಹೋತಂದ್ರೆ ಆಮ್ಯಾಗ ಟಮಾಟಿ ಪೇಸ್ಟ್ ಹಾಕೊಳ್ಳೋಣ.
ಹ್ಞೂ
ಶಿಮ್ಮು, ಇನ್ನು ಟಮಾಟಿ ಪೇಸ್ಟನ್ನು ಹಾಕೊಂಬಿಡೋಣ.
ಹ್ಞೂ ಟಮಾಟಿ ಪೇಸ್ಟ್ನು ಮತ್ತು ಇದ್ರೊಳಗೆ ಮಿಕ್ಸ್.
ಹ್ಞೂ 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 ಶಿಮ್ಮು, ಒಂದು ಚಮಚ ಅಷ್ಟು ಜೀರಿಗೆ ಹಾಕೊಂಬಿಡೋಣ ಈಗ.
ಹ್ಞೂ ಹ್ಞೂ ಜೀರಿಗೆ.
ಹ್ಞೂ ಶಿಮ್ಮು, ಈಗ ಕಸ್ತೂರಿ ಮೆಂತ್ಯನೂ ಹಾಕೊಂಬಿಡೋಣ ಸ್ವಲ್ಪ.
ಹಾಂ, ಮತ್ತೀಗ ಆಮ್ಚೂರ್ ಪೌಡ್ರ.
ಆಮ್ಚೂರ್ ಪೌಡ್ರ್ ಹಾಕೊಳ್ಳೋಣ.
ಆಮ್ಚೂರ್ ಪೌಡ್ರ್ ಹಾಕೊಡೋಣ.
ಶಿಮ್ಮು, ಆಮ್ಚೂರ್ ಪೌಡ್ರ್ ಹಾಕೊಂಬಿಡೋಣ ಈಗ.
ಈಗ ಮಿಕ್ಸ್.
ಶಿಮ್ಮು, ಅರ್ಶಿನ ಒಂದು ಅರ್ಧ ಚಮಚೆ.
ಹಾಂ, ಅರಿಶಿನ.
ಹಾಂ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಬಿಡೋಣ ಈಗ. ಖಾರ ಸ್ವಲ್ಪ ಹಾಕೊಳ್ಳೋದು, ಭಾಳ ಖಾರ ಐತೆ ನಮ್ದು, ಅದಕ್ಕೆ ಒಂದು ಸ್ಪೂನ್ ಖಾರ ಹಾಕೊಂಬಿಡೋಣ. ಈಗ ಪೂರ ಇದನ್ನ ಕೈ ಆಡ್ಸ್ಕೊಂಬಿಡೋಣ.
ದಾದಿ
ಶಿಮ್ಮು, ಈಗ ನಾವು ನೋಡ ಪೂರ ನೀರು ಬಸ್ಕೊಂಡ್ಬಿಟ್ಟೇನಿ. ಈಗ ಇದನ್ನ ಈ ಪಲ್ಯ ಒಳಗೆ ಹಾಕೊಂಬಿಡು.
ಹ್ಞೂ ಇದಕ್ಕೆ ನಾವೀಗ ಮಿಕ್ಸ್ ಮಾಡ್ಕೊಳ್ಳೋಣ.
ಮಿಕ್ಸ್ ಮಾಡ್ಕೊಂಬಿಡೋಣ.
ಹಾಂ ದಾದಿ.
ಈಗ ನೋಡ್ರಿ, ನಾವು ಎಲ್ಲ ಮಿಕ್ಸ್ ಮಾಡ್ಕೊಂಡೇವಿ. ಈಗ ಇದ್ರೊಳಗೆ ನೀರು
ಈಗ ಎಲ್ಲ ಮಿಕ್ಸ್ ಮಾಡ್ಕೊಂಡ್ಬಿಟ್ಟೇನಿ. ಈಗ ನೀರು ಹಾಕೋ ಒಂದ್ ಸ್ವಲ್ಪ ಕುದಿಯಾಕಷ್ಟ ನೀರದು.
ಈಗ ಮಿಕ್ಸ್.
ಇದು ಫುಲ್ ಕುದಿತಂದ್ರ ನಮ್ದು ಚನಾ ಮಸಾಲ ರೆಡಿ ಆತ್ ನೋಡು.
ನೋಡಿ, ಇದು ಕುದಿಯಾತೈತ್ರಿ. ಈಗ ನಾವು ಇದ ಮುಚ್ಚಳ ಮುಚ್ಬಿಡು.
ಈಗ ನೋಡಿ ಶಿಮು, ನಮ್ಮ ಪಲ್ಯ ನೋಡ ಮಸ್ತ್ ಎಷ್ಟು ಮಸ್ತ್ ರೆಡಿ ಆಗೈತಿ. ಕುದಿಯಾಕತೈತಿ ನೋಡಿ ಈಗ. ಮಾತ್ರಿ ಫ್ರೆಂಡ್ಸ್, ನಮ್ಮ ಪಲ್ಯ ಈಗ ಮಾಡೋದು. ಈಗ ಕೊತ್ತಂಬರಿ ಹಾಕೊಂಬಿಡೋಣ್ರಿ ಮ್ಯಾಗ ಒಂದು ಸ್ವಲ್ಪ.
ಸ್ವಲ್ಪ ಕೊತ್ತಂಬರಿ ಹಾಕೊಳ್ಳೋಣ, ಮತ್ತೆ ಇದಾದ ಮುಚ್ಚಳ ಮುಚ್ಬಿಡೋಣ.
ನೋಡ್ರಿ ಫ್ರೆಂಡ್ಸ್, ಈಗ ನಾನು 2-3 ಚಮಚೆ ತುಪ್ಪ ರೀ ಹಾಕೊಂಡ್ಬಿಟ್ಟೇನ್ರಿ. ಈಗ ಇದನ್ನ ತುಪ್ಪ ಈಗ ಬಿಸಿ ಮಾಡ್ಕೋತೀನಿ ರೀ ನಾನು. ಬಿಸಿ ಮಾಡ್ಕೊಂಡಾಗ ಅದಕ್ಕೆ ತಡ್ಕ ಕೊಡೋದ್ರಿ ಇದು.
ನೋಡ್ರಿ, ಬಿಸಿ ಆಗತೈತಿ ನೋಡ್ರಿ. ಈಗ ಜಸ್ಟ್ ಇಟ್ಟೇವ್ರಿ, ಬಿಸಿ ಆಗತೈತ್ರಿ.
ಈಗ ಸ್ವಲ್ಪ ಜೀರಿಗೆ ರೀ ತಡ್ಕ ಕೊಡಾಕ.
ತಡ್ಕ ಕೊಡಾಕ ಜೀರಿಗೆ.
ಜೀರಿಗೆ ಚಟಾಪಟ ಅಂದ್ಮ್ಯಾಗ
ಮತ್ತು ಇದ್ರೊಳಗೆ ನಾವು ಏನು ಹಾಕೋತದಿ?
ಸ್ವಲ್ಪ ಖಾರ ಹಾಕೊಂಬಿಡ.
ಖಾರ.
ಇದ್ರ ಸ್ವಲ್ಪ ಖಾರ ರೀ. ಗ್ಯಾಸ್ ಆಫ್ ಮಾಡ್ಕೊಂಬಿಡೋಣ್ರಿ. ತಡ್ಕ ಹಾಕೊಂಬಿಡೋಣ್ರಿ ಫ್ರೆಂಡ್ಸ್.
ನೋಡ್ರಿ ಫ್ರೆಂಡ್ಸ್, ಘಮ ಘಮ ವಾಸನೆ ಬರತ್ತೈತ್ರಿ, ಭಾಳ ಚಲೋ ಅನ್ಸತೈತ್ರಿ.
ನಾವು ಮಾಡಿದಂಥ ಪಲ್ಯ ಫ್ರೆಂಡ್ಸಿಗೆಲ್ಲ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ.